Pratidina Devara Vakya.
ರೋಮಪುರದವರಿಗೆ ಬರೆದಂತಹ ಪತ್ರಿಕೆ 16ನೇ ಅಧ್ಯಾಯ 17ನೆಯ ವಾಕ್ಯ. ಸಹೋದರರೇ, ನೀವು ಹೊಂದಿದ ಉಪದೇಶಕ್ಕೆ ವಿರುದ್ಧವಾಗಿ ಭೇದವನ್ನು ವಿಘ್ನವನ್ನು ನಿಮ್ಮಲ್ಲಿ ಉಂಟು ಮಾಡುವವರನ್ನು ಗುರುತಿಟ್ಟು ಅವರನ್ನು ಬಿಟ್ಟು ತೊಲಗಿ ಹೋಗಿರಿ ಎಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ಸುಳ್ಳು ಉಪದೇಶಗಳ ಕುರಿತಾಗಿ ಎಚ್ಚರಿಕೆಯಿಂದ ಇರಿ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸುಕ್ರಿಸ್ತನ ಸುವಾರ್ತೆ, ಆತನ ಉಪದೇಶಗಳು, ಆತನು ಹೇಳಿರುವಂಥ ಜೀವನ ಕ್ರಮ, ಈ ರೀತಿಯಾಗಿ ಸತ್ಯವೇದ ನಮಗೆ ಬೋಧಿಸುವಂಥ ಕಾರ್ಯಗಳಿವೆ. ಇದನ್ನು ಪೂರ್ಣವಾಗಿ ತಿಳಿದುಕೊಂಡು ಪೂರ್ಣವಾಗಿ ಅದಕ್ಕನುಗುಣವಾಗಿ ನಾವು ಜೀವಿಸುವಾಗಲೇ ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವುದಕ್ಕೆ ಸಾಧ್ಯ. ಆದರೆ ಸೈತಾನನು ಈ ಉಪದೇಶವನ್ನ ತಿರುಚುವಂತೆ, ಈ ಉಪದೇಶಕ್ಕೆ ವಿರುದ್ಧವಾಗಿ ಭೇದವನ್ನು ಹುಟ್ಟಿಸುವಂತೆ, ವಿಘ್ನವನ್ನು ಉಂಟು ಮಾಡುವಂತೆ ಹಲವಾರು ಕಾರ್ಯಗಳನ್ನು ಎಬ್ಬಿಸುತ್ತಾ ಇರುತ್ತಾನೆ. ಇದನ್ನ ಅರಿತುಕೊಳ್ಳಬೇಕು ಅಂದರೆ ಮೊದಲನೆಯದಾಗಿ ಕ್ರಿಸ್ತನ ಬೋಧನೆ ಏನು, ನಿಜವಾಗಿ ದೇವರ ವಾಕ್ಯ ಏನನ್ನ ಹೇಳುತ್ತದೆ, ಆ ಒಂದು ಪರಿಪೂರ್ಣವಾದಂಥ ಸತ್ಯ ನಮಗೆ ತಿಳಿದಿರುವಾಗಲೇ ನಾವು ಅದಕ್ಕೆ ವಿರುದ್ಧವಾಗಿರುವಂಥ ಸೈತಾನನ ದುರ್ಬೋಧನೆಗಳನ್ನ, ಮನುಷ್ಯರ ಸ್ವಾರ್ಥದ ಉಪದೇಶಗಳನ್ನು ಅರಿತುಕೊಂಡು ಅವುಗಳನ್ನು ತೆಗೆದು ಹಾಕುವುದಕ್ಕೂ ಅವುಗಳಿಂದ ತಪ್ಪಿಸಿಕೊಂಡು ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವುದಕ್ಕೂ ಸಾಧ್ಯವಾಗುವಂಥದ್ದು. ಇಲ್ಲಿ ನೋಡುವಾಗ ಅಪೊಸ್ತಲನಾದಂಥ ಪೌಲನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನೀವು ಹೊಂದಿದ ಉಪದೇಶಕ್ಕೆ ವಿರುದ್ಧವಾಗಿ ಭೇದ ಹುಟ್ಟಿಸುವ, ವಿಘ್ನಗಳನ್ನು ಹುಟ್ಟಿಸುವಂಥ ಉಪದೇಶಗಳು ಎಂಬುದಾಗಿ. ಅಂದರೆ ಮೊದಲನೆಯದಾಗಿ ಅವರು ಹೊಂದಿದಂಥ ಉಪದೇಶವು ಸ್ಪಷ್ಟವಾಗಿತ್ತು, ದೇವರಿಂದ ಬಂದ ಹಾಗೆ ಯಥಾರ್ಥವಾಗಿತ್ತು. ಈ ಒಂದು ಉಪದೇಶವನ್ನ ಕೊಡುವಂತ ಸಮಯದಲ್ಲಿಯೇ ವಿರುದ್ಧವಾಗಿ ಭೇದ ಹುಟ್ಟಿಸುವಂತ ಸೈತಾನನ ದುರುಪದೇಶಗಳನ್ನು ಅರಿತುಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದು. ನಿಜವಾದ ಉಪದೇಶ ಯಾವುದೆಂಬುದಾಗಿ ತಿಳಿಯದೇ ಇರುವಂಥವರು ಸುಳ್ಳನ್ನ ಹೇಗೆ ತಿಳಿದುಕೊಳ್ಳುವರು? ಈ ದಿವಸಗಳಲ್ಲಿ ಅನೇಕರ ಸಮಸ್ಯೆ ಇದೇ ಆಗಿದೆ. ಸಭೆಗಳಿಗೆ ಹೋಗುತ್ತಾರೆ, ಕೂಟಗಳಿಗೆ ಹೋಗುತ್ತಾರೆ, ಉಪದೇಶಗಳನ್ನು ಕೇಳುತ್ತಾರೆ. ಆದರೆ ಯಾವುದು ನಿಜವಾದ ಉಪದೇಶ, ಯಾವುದು ದುರುಪದೇಶ, ಯಾವುದು ದೇವರ ವಾಕ್ಯಕ್ಕನುಗುಣವಾದದ್ದು, ಯಾವುದು ವಿರೋಧವಾದದ್ದು, ಯಾವುದು ದೇವರಿಂದ ಪ್ರೇರೇಪಿಸಲ್ಪಟ್ಟಿರುವಂಥದ್ದು, ಯಾವುದು ಮನುಷ್ಯರಿಂದ ಪ್ರೇರೇಪಿಸಲ್ಪಟ್ಟು ಸೈತಾನಿಂದ ಪ್ರೇರೇಪಿಸಲ್ಪಟ್ಟು ಬರುತ್ತಾ ಇರುವಂಥದ್ದು ಎಂಬಂಥ ಭೇದವನ್ನು ತಿಳಿಯುವುದಕ್ಕೆ ಆಗದೆ, ಆ ವ್ಯತ್ಯಾಸಗಳನ್ನು ಗ್ರಹಿಸಿಕೊಳ್ಳುವುದಕ್ಕಾಗದೆ ಎಲ್ಲ ಉಪದೇಶಗಳನ್ನು ಸ್ವೀಕರಿಸಿಕೊಂಡು ಕೊನೆಗೆ ಇದು ಹೀಗಿದೆ, ಅದು ಹಾಗಿದೆ ಎಂಬುದಾಗಿ ಸತ್ಯವನ್ನು ಅರಿತುಕೊಳ್ಳುವುದಕ್ಕಾಗದೆ ಗೊಂದಲದಲ್ಲಿ ಜೀವಿಸಿ ನಷ್ಟಗಳಲ್ಲಿಯೂ ಸೋಲುಗಳಲ್ಲಿಯೂ ನಿರಾಸೆಗಳಲ್ಲಿಯೂ ಜೀವಿತವನ್ನು ಕಳೆಯುವಂಥವರು ಅನೇಕರಿದ್ದಾರೆ.
ಕ್ರೈಸ್ತರೆಂಬುದಾಗಿ ಹೇಳಿಕೊಂಡು ಸತ್ಯ ವಾಕ್ಯವನ್ನ ತಿಳಿಯದೇ ಇದ್ದರೆ, ವಾಕ್ಯದ ನಿಜವಾದ ಯಥಾರ್ಥವಾದ ಬೋಧನೆಯನ್ನ ತಿಳಿದುಕೊಳ್ಳದೇ ಇದ್ದರೆ ಜೀವಿತವು ಸೈತಾನನ ದುರ್ಬೋಧನೆಗಳಿಗೆ ಬಲಿಯಾಗಬೇಕಾಗಿ ಬರುತ್ತದೆ. ಆದ್ದರಿಂದ ಮೊದಲನೆಯದಾಗಿ ಸತ್ಯವೇದವನ್ನು ಓದಿ ಧ್ಯಾನಿಸಿ ಪರಿಶುದ್ಧಾತ್ಮನ ಬಲದಿಂದ ವಿವೇಚಿಸುವಂತಹ ಶಕ್ತಿಯಿಂದ ಜೀವಿಸುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದದ್ದು. ಸತ್ಯವೇದದ ಸಾರಾಂಶ ಏನಿದೆಯೋ ಅದನ್ನು ಸ್ಪಷ್ಟವಾಗಿ ಅರಿತು ಅದಕ್ಕೆ ವಿರುದ್ಧವಾಗಿ ಎಂತಹ ಬೋಧನೆಯಾಗಿದ್ದರೂ ನಿಮಗೆ ಅದು ಎಷ್ಟೇ ಇಷ್ಟವಾಗುವಂತೆ ಮನವೊಲಿಸುವಂತೆ ಬಂದರೂ ಕೂಡ ಅದಕ್ಕೆ ಕಿವಿಗೊಡದನ್ನು ತಳ್ಳಿ ಹಾಕಿ ಕರ್ತನ ವಾಕ್ಯ ಏನು ಹೇಳ್ತದನ್ನು ಸ್ಪಷ್ಟವಾಗಿ ಸ್ವೀಕರಿಸಿಕೊಂಡು ಅದಕ್ಕನುಗುಣವಾಗಿ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ನಿಮ್ಮ ಜೀವಿತವು ಪೂರ್ಣ ಜಯದಲ್ಲಿಯೂ ಆಶೀರ್ವಾದದಲ್ಲಿಯೂ ನಡೆಯಲಿದೆ. ಆ ರೀತಿಯಾಗಿ ನಡೆಯುವಂಥವರೇ ಜಯಶಾಲಿಗಳಾಗಿ ವಾಗ್ದಾನದ ಪರಿಪೂರ್ಣತೆಯನ್ನು, ಪರಲೋಕ ರಾಜ್ಯವನ್ನು ಹೊಂದುವುದಕ್ಕೆ ಸಾಧ್ಯ. ಆದ್ದರಿಂದ ಈ ದಿವಸಗಳಲ್ಲಿ ದುರ್ಬೋಧನೆಗಳಿಗೆ ಅವಕಾಶವನ್ನು ಕೊಡದನ್ನು ತಿರಸ್ಕರಿಸಿ ಹಾಕುವಂತೆ ಪರಿಶುದ್ಧಾತ್ಮನ ಬಲದಿಂದ ವಾಕ್ಯದ ತಿಳುವಳಿಕೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಪೊಸ್ತಲನಾದ ಪೌಲನು ಹೇಳಿದಂತೆ ನೀವು ಹೊಂದಿದ ಉಪದೇಶಕ್ಕೆ ವಿರುದ್ಧವಾಗಿ ಭೇದವನ್ನು ವಿಘ್ನವನ್ನು ನಿಮ್ಮಲ್ಲಿ ಉಂಟು ಮಾಡುವವರನ್ನು ಗುರುತಿಟ್ಟು ಅವರನ್ನು ಬಿಟ್ಟು ತೊಲಗಿ ಹೋಗಿರೆಂಬುದಾಗಿ ಬೇಡಿಕೊಂಡಂತೆ ದಿವಸಗಳಲ್ಲಿ ನಾವು ಕೂಡ ಅಪ್ಪ ನಿನ್ನ ವಾಕ್ಯಗಳನ್ನು ಸ್ಪಷ್ಟವಾಗಿ ಯಥಾರ್ಥವಾಗಿ ಸ್ವೀಕರಿಸಿಕೊಂಡು ಅಪ್ಪ ನಿನ್ನ ಸತ್ಯ ವಾಕ್ಯವನ್ನು ಅರಿತವರಾಗಿ ಸುಳ್ಳು ಉಪದೇಶಗಳಿಗೆ, ದುರುಪದೇಶಗಳಿಗೆ, ಮನುಷ್ಯರು ತಮ್ಮ ಲಾಭಕ್ಕೋಸ್ಕರ ತಮ್ಮ ಹೆಚ್ಚಳಕ್ಕೋಸ್ಕರ ಅಪ್ಪ ಮಾಡುವಂಥ ದುರ್ಬೋಧನೆಗಳನ್ನು ತಿರಸ್ಕರಿಸಿ ಬಿಡುವುದಕ್ಕೆ, ಸೈತಾನನ ವಂಚನೆಯ ಕ್ರಿಯೆಗಳನ್ನು ಅಗಲಿಸಿ ಅವುಗಳಿಗೆ ಬಲಿಯಾಗದಂತೆ ಕರ್ತನೆ ಜಯಶಾಲಿಗಳಾಗಿ ನಿನ್ನ ಬಲದಿಂದ ಕೃಪೆಯಿಂದ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿವೇಚಿಸುವಂಥ ವರವನ್ನು ಅನುಗ್ರಹಿಸು ಕರ್ತನೆ. ವಾಕ್ಯಗಳನ್ನು ಕೇಳುವಾಗಲೇ ಇದು ಯಾರಿಂದ ಬರುತ್ತಾ ಇದೆ, ಪವಿತ್ರಾತ್ಮ ಪ್ರೇರೇಪಣೆಯಿಂದ ಬರುತ್ತಾ ಇದೆಯಾ ಅಥವಾ ಮನುಷ್ಯರು ತಮ್ಮ ಲಾಭಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಈ ಉಪದೇಶವನ್ನು ಮಾಡುತ್ತಾ ಇದ್ದಾರಾ, ಸೈತಾನನ ಕುಯುಕ್ತಿಯಿಂದ ಕಾರ್ಯ ಮಾಡುತ್ತಾ ಇದ್ದಾನೆ ಎಂಬುದಾಗಿ ತಿಳಿದುಕೊಂಡು ಎಚ್ಚರಿಕೆಯಿಂದ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿನ್ನ ವಾಕ್ಯಗಳನ್ನು ಓದುವುದಕ್ಕೂ ಧ್ಯಾನಿಸುವುದಕ್ಕೂ ಅದನ್ನು ತಿಳಿದುಕೊಳ್ಳುವುದಕ್ಕೂ ನಿನ್ನ ವಿಶೇಷ ಸಹಾಯವನ್ನು ಅನುಗ್ರಹಿಸು ಕರ್ತನೆ. ಪವಿತ್ರಾತ್ಮನೆ, ನಿನ್ನಿನ್ನ ಮಕ್ಕಳಿಗೆ ಬೋಧಿಸು, ಆಶೀರ್ವದಿಸು, ನಿನ್ನ ವಾಕ್ಯದಲ್ಲಿ ಬೆಳೆದು ಬರಲಿ, ಹೇರಾಳ ಫಲ ಕೊಡುವಂಥವರಾಗಿ ಬದಲಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ಮನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.